ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮ Siddharamayya ನವರಿದ್ದಾರಲ್ಲ, ಅವರು ನಮ್ಮ ಶರನ್ನವರಾತ್ರಿಗೆ, MysoreDasara ಹಬ್ಬಕ್ಕೆ ಒಂದು ಹೊಸ ಹೊಳಹನ್ನು ಕೊಟ್ಟಿದ್ದಾರೆ, ಒಂದು ಹೊಸ ಆಯಾಮವನ್ನು ನಮ್ಮೆದುರಿಗೆ ತೋರಿಸಿದ್ದಾರೆ. ಚಾಣಕ್ಯ ಯಾವಾಗಲೂ ಒಂದು ಮಾತನ್ನು ಹೇಳ್ತಾನೆ. ಏನಂತ ಹೇಳ್ತಾನೆ ಅಂದರೆ, ರಾಜನಾದವನು ಧರ್ಮಪರನಾಗಿರಬೇಕು ಮತ್ತು ನ್ಯಾಯೋಚಿತವಾಗಿ ನಡೆದುಕೊಳ್ಳಬೇಕು, ನ್ಯಾಯ ಧರ್ಮ ಎರಡನ್ನು ಪಾಲಿಸಬೇಕು ಅಂತ. ರಾಜ ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ನಾವೇ ಆಯ್ಕೆ ಮಾಡಿರುವಂಥ ಒಬ್ಬ ಮುಂದಾಳು, ಆತ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ಮುನ್ನಡೆಸ್ತಾ ಇರ್ತಾನೆ. ಆತ ನ್ಯಾಯಪರವಾಗಿರಬೇಕು ಮತ್ತು ಧರ್ಮವನ್ನು ಪಾಲಿಸಬೇಕು. ಯಾವುದು ಧಾರ್ಮಿಕ ಕಾರ್ಯಕ್ರಮ ಇದೆಯೋ ಆ ಧಾರ್ಮಿಕ ಕಾರ್ಯಕ್ರಮಕ್ಕೆ ಇವರು ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ಧರ್ಮಕ್ಕೆ ಕಳಂಕ ತರುವಂಥ, ಚ್ಯುತಿ ತರುವಂಥ, ಲೋಪ ಉಂಟು ಮಾಡುವಂಥ ಒಂದು ಹೊಸ ಪರಂಪರೆಯನ್ನು Siddharamayya ನವರು ಪರಂಪರೆಗೆ Siddharamayya ನವರು ನಾಂದಿಯನ್ನು ಹಾಡ್ತಾ ಇದ್ದಾರೆ. ಮೈಸೂರಿನಲ್ಲಿ ಸುದ್ದಿಗಾರರ ಜೊತೆ Siddharamayya ನವರು ಮಾತಾಡ್ತಾ ಹೇಳ್ತಾರೆ, ಇದು ಸರ್ವಧರ್ಮ ಧರ್ಮದವರ ಹಬ್ಬ ಅಂತ. ದಸರಾ ಹಬ್ಬ ಸರ್ವಧರ್ಮದವರ ಹಬ್ಬ, ಇದು ನಾಡ ಹಬ್ಬ. ಆದ್ದರಿಂದ ಅದನ್ನು ಯಾರು ಬೇಕಾದ್ರೂ ಉದ್ಘಾಟನೆ ಮಾಡಬಹುದು. ಮುಂಚೆ MirzaIsmayil ಅವ್ರು ನಡೆಸಿಲ್ವಾ, ಹೈದರಾಲಿ ನಡೆಸಿಲ್ವಾ, ಈ ಹಿಂದೆ ನಿಸಾರ್ ಅಹಮದ್ ಅವ್ರನ್ನ ಕರೆದಿಲ್ವಾ ಅಂತ ಅದಕ್ಕೆ ಸಬೂಬುಗಳನ್ನು ಕೊಡ್ತಾರೆ. ಸಮರ್ಥನೆ ಅಂತ ಹೇಳೋದಿಲ್ಲ, ಸಬೂಬುಗಳು ಅಂತ ಹೇಳ್ತೀನಿ. ನೋಡಿ ಸ್ವಾಮಿ, Siddharamayya ನ ಜಾಗದಲ್ಲಿ ಒಬ್ಬ ಮುಸಲ್ಮಾನ ಮುಖ್ಯಮಂತ್ರಿ ಇದ್ದ ಅಂತ ತಿಳ್ಕೊ, ರಹೀಂ ಖಾನೋ ಅಥವಾ ರೆಹಮಾನ್ ಖಾನೋ, ಅಬ್ದುಲ್ ಇಸ್ಮಾಯಿಲೋ, ಗಫೂರ್ ಖಾನೋ ಯಾರೋ ಒಬ್ಬ ಮುಖ್ಯಮಂತ್ರಿ ಆಗ್ತಾರೆ. ಒಬ್ಬ ಮುಸಲ್ಮಾನ ಮುಖ್ಯಮಂತ್ರಿ ಆಗಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ನಮ್ಮ ಪರಂಪರೆ ವಿಜಯನಗರ ಕಾಲದಿಂದ ನಡ್ಕೊಂಡ್ಬಂದಿರುವಂಥ ದಸರಾ ಹಬ್ಬದ ಆಚರಣೆ, ಶರನ್ನವರಾತ್ರಿ ಇದನ್ನ ಯಾವುದು ನಿಲ್ಲಿಸ್ಲಿಕ್ಕಾಗೋದಿಲ್ಲ. ಆಮೇಲೆ ಹಾಗೆ ನಿಲ್ಲಿಸಲಿಕ್ಕೆ ಆ ಮುಖ್ಯಮಂತ್ರಿಗೆ ಯಾವುದೇ ರೀತಿಯ ಅಧಿಕಾರ ಮತ್ತು ಹಕ್ಕು ಎರಡೂ ಇರೋದಿಲ್ಲ. Siddharamayya ಕೂತರೂ ಅದನ್ನು ನಡೆಸಲೇಬೇಕು. ರಹೀಂ ಖಾನು, ರೆಹಮಾನ್ ಖಾನು, ಅಬ್ದುಲ್ ಇಸ್ಮಾಯಿಲು, ಗಫೂರ್ ಖಾನ್ ಆತ ಬಂದು ಮುಖ್ಯಮಂತ್ರಿ ಆದರೂ ಕೂಡ ಅದು ಯಾವ ರೀತಿ ಧಾರ್ಮಿಕವಾಗಿ ನಡೀತಾ ಇತ್ತೋ ಅದೇ ರೀತಿಯಾಗಿ ನಡೆಸಿಕೊಂಡು ಹೋಗಬೇಕು. ಆದರೆ Siddharamayya ನವರು ಹೇಳ್ತಾರೆ, ಹೈದರಾಲಿ ಕಾಲದಲ್ಲಿತ್ತು, MirzaIsmayil ಕಾಲದಲ್ಲಿತ್ತು. MirzaIsmayil ಅವರು ದಿವಾನ್ರಾಗಿದ್ದರು, ಆವಾಗ ನಾಲ್ವಡಿಯವರು ರಾಜರಾಗಿದ್ದರು. ಪರಂಪರೆಯಿಂದ ನಡೆದು ಬಂದಂಥ ಈ ನಮ್ಮ MysoreDasara ಹಬ್ಬ ಅದರದೇ ಆದಂಥ ರೀತಿ ರಿವಾಜುಗಳಿದ್ದಾವೆ, ಸಂಪ್ರದಾಯಗಳಿದ್ದಾವೆ. ಪಂಚಾಂಗಕ್ಕನುಗುಣವಾಗಿ ಅದನ್ನು ಅನುಷ್ಠಾನಕ್ಕೆ ತರಲಾಗುತ್ತೆ, ಉತ್ಸವವನ್ನು ನಡೆಸಲಾಗುತ್ತೆ. ಆ ಉತ್ಸವದಲ್ಲಿ ಸಾಂಸ್ಕೃತಿಕವಾದಂಥ ಸ್ಪರ್ಶಗಳನ್ನು ಕೊಡ್ತಾ ಬರಲಾಗಿದೆ. ಏಕೆಂದರೆ ಉಳಿದ ಜನ ಅದರ ಜೊತೆ ನಾಡ ಜನತೆ ಸೇರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಅದಕ್ಕೆ ಬೇರೆ ಬೇರೆ ಆಯಾಮಗಳನ್ನು ಕೊಡಲಾಗ್ತಾ ಇದೆ. ಒಬ್ಬ ಮನುಷ್ಯನ ಕೈ ಇದೆ, ಕಾಲಿದೆ, ಕಣ್ಣಿದೆ, ಮೂಗಿದೆ, ಬಾಯಿ ಇದೆ ಅಂದ ಮಟ್ಟಿಗೆ ಹೃದಯ ಇಲ್ಲದೆ ಹೋದರೆ ಇವು ಯಾವ ಕೆಲಸ ಮಾಡೋದಿಲ್ಲ. ಹೃದಯ ಇರಲೇಬೇಕು. ಜೊತೆಗೆ ಆತ್ಮ ಅಂತ ಒಂದಿರ್ತದೆ, ಆತ್ಮ ಇರಬೇಕು. ಇಲ್ಲದೆ ಹೋದರೆ ಯಾವ ಅಂಗಗಳಿಗೂ ಏನು ಕೆಲಸನೇ ಇಲ್ಲ. ಒಂದೇ ಒಂದು ಸಣ್ಣದು ಬ್ರೇನ್ ಕೆಲಸ ಮಾಡಲಿಲ್ಲ ಅಂದ ತಕ್ಷಣ, ಡೆಡ್ ಆದ ತಕ್ಷಣ ಕೈಯೂ ಕೆಲಸ ಮಾಡಲ್ಲ, ಕಾಲು ಕೆಲಸ ಮಾಡಲ್ಲ, ಕಣ್ಣು ಕೆಲಸ ಮಾಡಲ್ಲ, ಬುದ್ಧಿಯೂ ಕೆಲಸ ಮಾಡೋದಿಲ್ಲ. ದಸರೆ ಅನ್ನುವುದು ಧಾರ್ಮಿಕವಾದಂಥ ಹಬ್ಬ, ಧಾರ್ಮಿಕವಾದಂಥ ಪರಂಪರೆ. ಆ ಪರಂಪರೆ, ಆ ಹಬ್ಬ, ಆ ಉತ್ಸವಕ್ಕೆ ಕೈ, ಕಾಲು, ಕಣ್ಣು, ಮೂಗು, ಬಾಯಿಯ ರೀತಿಯಲ್ಲಿ ಸಾಂಸ್ಕೃತಿಕ ಸ್ಪರ್ಶವನ್ನು ಕಾಲಕ್ಕನುಗುಣವಾಗಿ ಕೊಡ್ಲಾ ಬರ ಕೊಡ್ಲಿಕ್ಕೆ ಕೊಡ್ಲಾಗ್ತಾ ಇದೆ. ನೀವು ಸರ್ಕಾರದವ್ರು ಬಂದ ಮೇಲೆ ರೈತರಿಗೆ ರೈತರ ದಸರಾ ಅಂತ ಮಾಡ್ತಾಯಿದ್ರಿ, ಸಾಹಿತ್ಯ ದಸರಾ, ಏನು ಬಾಯಿಗೆ ಬಂದಂಥ ಹೆಸರುಗಳನ್ನ ಇಟ್ಕೊಂಡು ಬೇರೆ ಬೇರೆ ದಸರಾಗಳನ್ನ ಮಾಡ್ತಾಯಿದ್ರಿ. ಅದ್ಯಾವುದು ಅನುಚಿತ ಅಂತ ನಾ ಹೇಳೋದಿಲ್ಲ. ಅದು ಬೇರೆ ಬೇರೆ ಮಗ್ಗಲುಗಳಲ್ಲಿ ಹಬ್ಬವನ್ನು ಆಚರಿಸುವಂಥ ಒಂದು ಹೊಸ ಪರಂಪರೆಗೆ ನಾಂದಿ ಹಾಡಿದ್ದು. ಅದರರ್ಥ ಮೂಲ ದ್ರವ್ಯ ಏನಿದೆ ಅಲ್ಲ ಅದರದ್ದು, ಆ ಮೂಲ ದ್ರವ್ಯವೇ ಇರಬಾರ್ದು. ಇದೊಂದು ಸಾಂಸ್ಕೃತಿಕ ಸರ್ವಧರ್ಮಗಳ ಪರಂಪರೆ ಅಂತ ಪರಂಪರೆನೂ ಹೇಳಿಲ್ಲ ಅವರು, ಸರ್ವಧರ್ಮಗಳಿಂದ ಆಚರಿಸುವಂಥದ್ದು. MirzaIsmayil ಜಾಗದಲ್ಲಿ ಮತ್ತೊಬ್ಬರು ಇರ್ತಾರೆ, ವಿಶ್ವೇಶ್ವರಯ್ಯನವರು ಇದ್ದರು. ಅವರಿದ್ದಾಗ ಅವರು ನಡ್ಸ್ಕೊಂಡು ಹೋಗ್ತಾರೆ. ಇನ್ನೊಬ್ರು ಯಾರೋ ಬರ್ತಾರೆ, ಅವರು ನಡೆಸಲೇ ನಡೆಸಲೇಬೇಕು. ನಾನು ಸಾಮಾಜಿಕ ನ್ಯಾಯದ ಪರ, ನಾನು ಮುಸಲ್ಮಾನರ ಪರ, ನಾನು ದಸರಾ ಮಾಡೋದಿಲ್ಲ ಅಂತ Siddharamayya ನವರು ಹೇಳಿಬಿಡ್ಲಿ ನೋಡೋಣ, ಹೇಳಲಿಕ್ಕೆ ಸಾಧ್ಯನಾ? ಹಾಗೆ ಹೇಳಿದ ಮಾರನೇ ದಿವಸ ಅವರು ಕುರ್ಚಿಯಲ್ಲಿ ಇರೋದಿಲ್ಲ. ಇವರ ಆಲೋಚನಾ ಶೈಲಿ ಹೇಗಿದೆ Siddharamayya ನವ್ರದ್ದು ಅಂತಂದರೆ, ಮುಸಲ್ಮಾನರ ಓಲೈಕೆ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಹೇಗೆ ಬೇಕೋ ಹಾಗೆ ಸಬೂಬುಗಳನ್ನು ಹೇಳ್ತಾರೆ, ಉದ್ದಟತನವನ್ನು ಮೆರೀತಾರೆ ಮತ್ತು ಮೂಲ ಆಶಯ ಏನಿದೆಯಲ್ಲ ಅದರದ್ದು, ಆ ಆಶಯಕ್ಕೆ ಕುಂದು ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನಗೇನು BanuMushtaq ಮೇಲೆ ದ್ವೇಷ ಇಲ್ಲ. ನಾನು ಮೊದಲೇ ದಿವಸನೇ ಹೇಳಿದ್ದೀನಿ, ಏನಂತಂದರೆ ಮುಸಲ್ಮಾನರು ಇವರ ಬಳಿ ಬಂದು ನಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿ, ನಮ್ಮನ್ನು ಉದ್ಘಾಟಕರನ್ನಾಗಿ ಮಾಡಿ ಅಂತ Siddharamayya ನವ್ರನ್ನ ಕೇಳಿಲ್ಲ. Siddharamayya ನವರೇ ಮೈ ಮೇಲೆ ಬಿದ್ದು ಈ ರೀತಿ ಮಾಡ್ತಾ ಇರೋದು. ಅವತ್ತೇ ನಿಸಾರ್ ಅಹ್ಮದ್ ಇವ್ರನ್ನ ಕೇಳಿದ್ರ ನನ್ನ ಉದ್ಘಾಟನೆ ಕರೀರಿ ಅಂತ? ಏನು ಕೇಳಿರ್ಲಿಲ್ವಲ್ಲ, ಇವರೇ ತಾನೇ ಕರ್ಕೊಂಡು ಕೂಡಿಸಿರೋದು. ಅವ್ರು ಹೇಳ್ತಾರೆ ನಾನು ದೀಪ ಹಚ್ಚಲ್ಲ ಅಂತಾರೆ, ನಾನು ಮಂಗಳಾರತಿ ಬೆಳಗಲ್ಲ ಅಂತಾರೆ, ನಾನು ಇದನ್ನು ತಗೊಳ್ಳಲ್ಲ ಅಂತಾರೆ, ಮಂಗಳಾರತಿ ತಗೊಳ್ಳಲ್ಲ ಅಂತಾರೆ. ನೀವು ಕರ್ಕೊಂಡು ಬಂದಿರೋ ವ್ಯಕ್ತಿಗೆ ಅದರ ಮಹತ್ವ ಗೊತ್ತಿರೋದಿಲ್ಲ, ಆ ಧಾರ್ಮಿಕ ಹಿನ್ನೆಲೆ ಇರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಆತ ಒಪ್ಪೋದಿಲ್ಲ.
ಇದು Siddharamayya ನವ್ರಿಗೆ ಅರ್ಥವೇ ಆಗೋದಿಲ್ಲ. ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ನಾನು ಇಷ್ಟ ಬಂದ ಹಾಗೆ ಮಾಡಬಹುದು ಎನ್ನುವಂಥ ಉದ್ದಟತನವನ್ನು ಅವರು ಮೆರೀತಾ ಇದ್ದಾರೆ. ಇದು ನನ್ನ ನಿರ್ಧಾರ, BanuMushtaq ಅವರ ಆಯ್ಕೆ ನನ್ನ ನಿರ್ಧಾರ ಅಂತ ತಮ್ಮ ತಲೆಯ ಮೇಲೆ ತಗೊಂಡಿದ್ದಾರೆ. ಹೌದು, ಇವರು ನಿಮ್ಮದೇ ನಿರ್ಧಾರ, ನೀವು ಒಪ್ಪದೇ ಇದ್ರೆ ಅದಂಗೆ. ದೀಪಾ ಬಾಸ್ತಿ ಅವ್ರನ್ನ ಯಾಕೆ ನೀವು ಉದ್ಘಾಟನೆ ಕರೀಲಿಲ್ಲ ಅಂತ ಪಾಪ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ ಸ್ವಾಭಾವಿಕ ಸ್ವಾಭಾವಿಕವಾಗಿ. ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ಅಂತ. ಇವ್ರಿಗೂ ಹತ್ತು ಲಕ್ಷ ಕೊಟ್ಟಿದ್ದಾರಲ್ಲ, BanuMushtaq ಅವ್ರಿಗೇನು ಕೊಟ್ಟಿಲ್ವಾ? ಅವ್ರಿಗೂ ಕೊಟ್ಟಿದ್ದೀರಾ? ದುಡ್ಡನ್ನು ಕೊಡುವ ಮೂಲಕ ಒಂದು ಅಭಿದಾನದಿಂದ ನೀವು ವಂಚಿತರನ್ನಾಗಿ ಮಾಡಬಹುದೇ? ಈ ಪ್ರಶ್ನೆಗೆ Siddharamayya ನವರು ಉತ್ತರ ಹೇಳಬೇಕು. ನಾನು ಮೊನ್ನೆ Badami, ಬನಶಂಕರಿ Mahakoota ಎಲ್ಲ ಕಡೆ ದೇವಸ್ಥಾನಗಳಿಗೆ ಹೋಗಿದ್ದೆ. ಒಂದು ಕಡೆ ಪೌರಾಣಿಕ ಹಿನ್ನೆಲೆ ಇರೋದು, ಮತ್ತೊಂದು ಕಡೆ ಐತಿಹಾಸಿಕವಾದಂಥ ರಾಜ ಮಹಾರಾಜರುಗಳ ಸಾಧನೆ. ಅಲ್ಲಿ ದೇವಸ್ಥಾನದ ಕಾಯಕಲ್ಪವೇ ಇಲ್ಲ, ಜೀರ್ಣೋದ್ಧಾರವಾಗಿಲ್ಲ, ಮೂರ್ತಿಗಳು ಭಗ್ನಗೊಂಡು ಬಿಟ್ಟಿದ್ದಾವೆ. ಎಂಥ ಬೃಹತ್ ಪೌರಾಣಿಕ ಹಿನ್ನೆಲೆ, ಐತಿಹಾಸಿಕ ಹಿನ್ನೆಲೆ ಇದ್ದಾವೆ ಅಂದ್ರೆ ಆ ಜಾಗಗಳಿಗೆ ಅದನ್ನು ಕೇಳ್ತಾ ಇದ್ದರೆ ಇಡೀ ದೇಶದ ಜನ ಬಂದು ಅವುಗಳನ್ನು ನೋಡಬೇಕು. ಅಂಥ ಜಾಗ, ಅದರ ಪುನರುತ್ಥಾನ ಇಲ್ಲ, ಅದರ ಜೀರ್ಣೋದ್ಧಾರ ಇಲ್ಲ, ಅದರ ಕಾಯಕಲ್ಪ ಇಲ್ಲ. ಆದರೆ ಸಂವಿಧಾನದ್ದೊಂದು ಒಂದು ಫಲಕವನ್ನು ಅಲ್ಲಿ ಹಾಕಲಾಗಿದೆ. ಸಂವಿಧಾನದ ಆಶಯ ಏನು, ಅದರ ಪ್ರಿಯಾಂಬಲ್ ಏನಿದೆ ಅದರ ಒಂದು ಪುಟವನ್ನು ಅಲ್ಲಿ ಹಾಕಲಾಗಿದೆ. ಎಲ್ಲಿ ಯಾವುದನ್ನು ಹಾಕಬೇಕು, ಎಲ್ಲಿ ಯಾವುದರ ಅಗತ್ಯ ಇದೆ ಅನ್ನುವುದು ಇವ್ರಿಗೇನು ಅರ್ಥವೇ ಆಗೋದಿಲ್ಲ. ನಾನು ಒಂದು ಮಾತನ್ನು ಉಡುಪಿಯ ಉಪನ್ಯಾಸದಲ್ಲಿ ಹೇಳುವ ವಿಚಾರದಲ್ಲಿದೆ ಏನಂದರೆ, ಕೃಷ್ಣ ಅರ್ಜುನ ಮೊದಲಿಂದ ಸಂಬಂಧಿಗಳವರು. ಆದರೆ ಅರ್ಜುನ ಯಾವತ್ತೂ ಕೃಷ್ಣನ ಹತ್ರ ಕೌರವರ ಜೊತೆ ಯುದ್ಧ ಮಾಡಬೇಕಂತ ಯಾವತ್ತೂ ಕೇಳಲೇ ಇಲ್ಲ, ದಾಯಾದಿಗಳ ಜೊತೆ ಕಲಹ ಇರಬೇಕಂತ ಯಾವತ್ತೂ ಕೇಳಲೇ ಇಲ್ಲ. ಆ ಜಿಜ್ಞಾಸೆಯನ್ನು ಆತ ವ್ಯಕ್ತಪಡಿಸಿದ್ದು ಯಾವಾಗಂದರೆ, ಯಾವಾಗ ಯುದ್ಧ ಪ್ರಾರಂಭ ಆಗಬೇಕು, ಇನ್ನೇನು ನಮ್ಮ ಯುದ್ಧಕ್ಕೆ ಇಳಿಬೇಕು ನಾವು ಅನ್ನುವ ಸಂದರ್ಭದಲ್ಲಿ ಈ ಪ್ರಶ್ನೆಯನ್ನು ಮಾಡ್ತಾನೆ. ಜಿಜ್ಞಾಸುಗೂ ಸಂಶಯ ಪಡುವ ವ್ಯಕ್ತಿಗೂ ಸಂದೇಹ ಪಡುವ ವ್ಯಕ್ತಿಗೂ ಭಾಳ ವ್ಯತ್ಯಾಸ ಇರ್ತದೆ. ಆಮೇಲೆ ಯಾವಾಗ ಯಾವುದನ್ನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವುದನ್ನು ಕೂಡ ನಮಗೆ ಮಹಾಭಾರತಗಳು, ಭಗವದ್ಗೀತೆಗಳು ಹೇಳ್ಕೊಡ್ತಾವೆ. ಚಾಣಕ್ಯ ಹೇಳ್ತಾನೆ. ನಮ್ಮ Siddharamayya ನವರಿಗೆ ಎಲ್ಲಿ ಯಾವಾಗ ಏನು ಹಾಕಬೇಕು ಅನ್ನೋದೇ ಗೊತ್ತಾಗಲ್ಲ. ಮೈಸೂರು ಅರಮನೆ ಹತ್ರ ಹೋಗಲಿ, ದೊಡ್ಡದೊಂದು ಸಂವಿಧಾನದ ಒಂದು ಶಿಲೆಯನ್ನು ನಿಲ್ಲಿಸಲ, ಫಲಕವನ್ನು ನಿಲ್ಲಿಸಲಾಗಿದೆ. ಮೈಸೂರು ಅರಮನೆಯ ಪರಂಪರೆಗೂ ಆ ಸಂವಿಧಾನ ಫಲಕಕ್ಕೂ ಏನು ಸಂಬಂಧ? ಸ್ವಾತಂತ್ರ್ಯದ ನಂತರ ನಾವು ನಮ್ಮ ಸಂವಿಧಾನವನ್ನು ಬರ್ಕೊಂಡಿದ್ದೀವಿ. ಅದಕ್ಕಿಂತ ಮುಂಚೆ ಈ ದೇಶದಲ್ಲಿ ಒಂದು ಸಂವಿಧಾನದ ಅಡಿಯಲ್ಲಿ ದೇಶ ನಡೀತಾ ಇರಲಿಲ್ವಾ? ಸಂವಿಧಾನ ಅಂದರೆ ಏನು? ನಮ್ಮ ಬದುಕಿನ ರೀತಿ ನೀತಿ ಕಾಯ್ದೆ ಕಟ್ಟಳೆಗಳು ಹೇಗಿರಬೇಕು ಅಂತ ಆಯಾ ಕಾಲಘಟ್ಟದಲ್ಲಿ ಆಯಾ ರಾಜರು ರೂಪಿಸಿರಲಿಲ್ವಾ? ಹಾಗಾದ್ರೆ ಮೈಸೂರು ಮಹಾರಾಜರು ಇದ್ದ ಕಾಲದಲ್ಲಿ ಸಂವಿಧಾನ ಇರಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಮನಸ್ಸೋ ಇಚ್ಛೆ ಸ್ವೇಚ್ಛಾಚಾರದಿಂದ ರಾಜ್ಯವನ್ನು ನಡೆಸ್ಕೊಂಬಂದ್ರ? ನೀವೆಲ್ಲ ಮಾಡೋಕ್ಕಿಂತ ಹೆಚ್ಚಿನ ಕೆಲಸಗಳನ್ನ ಮೈಸೂರು ಮಹಾರಾಜರು ಆ ಕಾಲದಲ್ಲೇ ಮಾಡಿದ್ದಾರೆ. ಪ್ರಜಾಸೇವೆ ಅಂದರೆ ಏನು ಅನ್ನೋದು ಆ ಕಾಲದಲ್ಲೇ ತೋರಿಸಿದ್ರು. ಹೀಗಾಗಿ ಅವರಿಗೆ ರಾಜ ಋಷಿ ಅಂತ ಬಂದೆ. ಋಷಿ ಅಂದ್ಕೊಳ್ಳಿ ಕೇಳ ಆಧ್ಯಾತ್ಮಿಕ ಹಿನ್ನೆಲೆಯನ್ನು ನೋಡೋದಲ್ಲ.
ಒಬ್ಬ ವ್ಯಕ್ತಿ ತನ್ನ ಪ್ರಜೆಗಳಿಗಾಗಿ ತಪೋನಿರತನಾಗಿ ಋಷಿಯ ರೀತಿಯಲ್ಲಿ ಒಂಟಿಗಾಲಿನಲ್ಲಿ ನಿಂತು ಕೆಲಸ ಮಾಡೋದಕ್ಕೆ ರಾಜರ್ಷಿ ಅಂತ ಕರೀತಾರೆ. ಅಲ್ಲಿ ನೀವು ಸಂವಿಧಾನದ ಫಲಕವನ್ನು ನಿಲ್ಲಿಸ್ತೀರಿ. ಸಂವಿಧಾನದಲ್ಲಿ ಹೇಳಿಲ್ಲ ಮುಸಲ್ಮಾನರನ್ನ ಕರಿಬಾರದು ಅಂತ ಹೇಳಿಲ್ಲ, ಹಾಗಾದ್ರೆ ಸಂವಿಧಾನ ಇರೋಕ್ಕಿಂತ ಮುಂಚೆ ದಸರಾ ಹಬ್ಬ ಇರಲಿಲ್ವಾ? ಇದನ್ನು ಯಾರು Siddharamayya ನವರಿಗೆ ಕೇಳೋರು ಇಲ್ಲವೇ ಇಲ್ಲ. ಅವ್ರಿಗಿಷ್ಟ ಬಂದ ಹಾಗೆ ಬಾನು ಮುಷ್ತಾಕನ್ನು ಕರೀತಾರೆ, ಇಲ್ಲೇ ಇನ್ನೊಬ್ಬ ಬೋಬಮ್ಮನನ್ನು ಕರೀತಾರೆ, ಇನ್ನೊಬ್ಬರು ಕರೀತಾರೆ. ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಇದು ನಡ್ಕೊಂಡು ಹೋಗ್ತಾ ಇರುತ್ತೆ. ನಾನು ಯಾವಾಗಲೂ ಹೇಳ್ತೀನಿ, ಇಂಥ ಸಂದರ್ಭ ಬಂದಾಗ ನಾವು ನ್ಯಾಯಾಂಗಕ್ಕೆ ಮೊರೆ ಹೋಗಲೇಬೇಕು. ನಾನು ಇಲ್ಲಿ ಕೂತು ಮಾತನಾಡಬಹುದು, ಅದಕ್ಕಾಗಿ ಕಾನೂನು ಪ್ರಕೋಷ್ಠ ಅಂತ ಏನಿದಾವೆ ಅವು ಕೆಲಸಗಳನ್ನ ಮಾಡಬೇಕು. ಆಮೇಲೆ ಇನ್ನೊಂದು ಮಾತನ್ನು ಹೇಳ್ತಾರೆ ಅವರು, ಏನಂತ, ಇದು ಬಿ ಜೆ ಪಿ ಅವರ ಧರ್ಮಾಂಧತೆ ಅಂತ. ಅಲ್ಲ ಸ್ವಾಮಿ, MysoreDasara ಹಬ್ಬಕ್ಕೂ ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಮಾಡೋದಕ್ಕೂ ಬಿ ಜೆ ಪಿಗೂ ಏನು ಸರ್ ಸಂಬಂಧ? ಬಿ ಜೆ ಪಿ ಇರೋಕ್ಕಿಂತ ಮುಂಚೆ ಹಿಂದುತ್ವ ಇರಲಿಲ್ವಾ? ಚಾಮುಂಡಿ ಹಬ್ಬ ನಡೀತಿರ್ಲಿಲ್ವಾ? ದಸರೆ ನಡೀತಿರ್ಲಿಲ್ವಾ? ಇವರು ಈಗ ಇದರಲ್ಲಿ ನೀವು ಮಾಡ್ತಾ ಇರೋ ತಪ್ಪು ಅಂತ ಬಿ ಜೆ ಪಿಯವರು ಹಿಂದುತ್ವದ ಪರವಾಗಿ ನಿಂತಿರಬಹುದು. ಆದರೆ ಇದು ಬಿ ಜೆ ಪಿಯ ಹೋರಾಟ ಅಲ್ಲ, ಈ ರಾಜ್ಯದಲ್ಲಿರುವಂಥ ಅಸಹಾಯಕ ಹಿಂದೂಗಳ ಅರಣ್ಯ ರೋದನ ಇದು. ಆ ಅರಣ್ಯ ರೋದನವನ್ನು ನೀವು ಬಿ ಜೆ ಪಿ ಅನ್ನುವಂಥ ಒಂದು ಹಣೆಪಟ್ಟಿಯನ್ನು ಹಚ್ಚಿ ಇಡೀ ಹಿಂದೂಗಳನ್ನೆಲ್ಲ ಅದಕ್ಕೆ ಮೀಸಲುಗೊಳಿಸಿಬಿಟ್ರೆ ಎಷ್ಟರ ಮಟ್ಟಿಗೆ ಸರಿ? Siddharamayya ನವ್ರನ್ನ ಯಾರೂ ಪ್ರಶ್ನೆ ಮಾಡೋರಿಲ್ಲ. ಆದರೆ ಅದಕ್ಕೆ ಉತ್ತರ ಸಿಗ್ತದೆ ಯಾವಾಗ? ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆ ಆಗತ್ತಲ್ಲ, ಅವತ್ತು Siddharamayya ನವ್ರಿಗೆ ಉತ್ತರ ಸಿಗತ್ತೆ. ಅಲ್ಲಿವರೆಗೂ ನಾವು ಅಸಹಾಯಕತೆಯಿಂದ ಇರಬೇಕಾದದ್ದು ಅನಿವಾರ್ಯವಾಗಿದೆ. ಈಗಲಾದರೂ ನಮ್ಮ ಜನ ಆಲೋಚನೆ ಮಾಡಬೇಕು. ಕೇವಲ ಬಿಟ್ಟಿ ಭಾಗ್ಯಗಳಿಗಾಗಿ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿದರೆ ನಮ್ಮ ಧರ್ಮದ ಮೇಲೆಯೇ ಹೇಗೆ ಆತ ದೌರ್ಜನ್ಯವನ್ನು ಎಸಗಬಹುದು ಅನ್ನುವುದಕ್ಕೆ ಕರ್ನಾಟಕಕ್ಕಿಂತ ಜ್ವಲಂತ ಉದಾಹರಣೆ ನಿಮ್ಗೆ ಇನ್ನೊಂದು ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ಕೆಲಸವನ್ನು ಹಿಮಾಚಲ ಪ್ರದೇಶದಲ್ಲಿ ಮಾಡೋದಿಲ್ಲ, ಈ ಕೆಲಸವನ್ನು ತೆಲಂಗಾಣದಲ್ಲಿ ಮಾಡಿದ್ದು ನಾನು ಕಾಣಲಿಲ್ಲ. ಹಿಮಾಚಲ ಪ್ರದೇಶದಲ್ಲಿ ಅಲ್ಪಸಂಖ್ಯಾತರ ಹೆಸರಿನಲ್ಲಿ ತುಷ್ಟೀಕರಣ ನಡೀತಾ ಇದೆ ಅಂತ ಸ್ವತಃ ಕಾಂಗ್ರೆಸ್ಸಿನ ಒಬ್ಬ ಶಾಸಕ ಸದನದಲ್ಲಿ ಗಲಾಟೆ ಮಾಡಿದ. ಅದಾದ ತಕ್ಷಣ ಎಲ್ಲರೂ ಎಚ್ಚರಗೊಂಡರು. ಆದರೆ ಕರ್ನಾಟಕದಲ್ಲಿ ದುರಾಡಳಿತ ಎಷ್ಟು ಮಟ್ಟಿಗೆ ಹೋಗಿದೆ ಅಂದರೆ ಆ ಎರಡೂ ರಾಜ್ಯಗಳನ್ನು ಮೀರಿಸಿ ಇಲ್ಲಿ ತುಷ್ಟೀಕರಣ ನಡೀತಾ ಇದೆ. ಇದಕ್ಕೆ ಅಂತ್ಯ ಹಾಡುವ ಕಾಲ ಯಾವಾಗ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.